ಶ್ರೀ ಸ್ಕಂದ ಪುರಾಣ ಅಧ್ಯಾಯ ಐದು, ಪಾರ್ವತಿ ಪರಿಣಯ. ಶಿವನು ಕೈಲಾಸವನ್ನು ಪ್ರವೇಶಿಸುತ್ತಿದ್ದಂತೆಯೇ ಸಪ್ತರ್ಷಿಗಳನ್ನು ಸ್ಮರಿಸಿಕೊಂಡನು. ಸಪ್ತರ್ಷಿಗಳಿಗೆ ಇದಕ್ಕಿಂತ ಹೆಚ್ಚಿನ ಅನುಗ್ರಹ ಬೇರುಂಟೆ? ಅವರು ಶಿವನು ತಮ್ಮನ್ನು ಸ್ಮರಿಸುತ್ತಿದ್ದಂತೆಯೇ ಕೈಲಾಸಕ್ಕೆ ಬಂದರು. ತಾವು ಶಿವನಿಗಾಗಿ ಏನು ಮಾಡಬೇಕೆಂಬುದು ತಿಳಿಯದೆ ಭಯಭಕ್ತಿಯಿಂದ ದೇವಾಧಿದೇವ ಮಹಾದೇವನನ್ನು ಸ್ತುತಿಸತೊಡಗಿದರು. ದೇವ, ತ್ರಿಕಾಲಗಳಲ್ಲಿಯೂ ಸರ್ವಭೂತಗಳಿಗೆ ನೀನು ಶ್ರೇಷ್ಠನಾಗಿರುವೆ. ಮಹಾತ್ಮರಾದವರಿಗೆ ಮಾತ್ರ ನಿನ್ನ ಅನುಗ್ರಹವು ಲಭ್ಯವು. ಈ ದಿನ ನೀನೇ ನಮ್ಮೆಲ್ಲರನ್ನೂ ಸ್ಮರಿಸಿದುದರಿಂದ ನಾವು ಇಲ್ಲಿಯವರೆಗೆ ನಡೆಯಿಸಿದ ತಪಸ್ಸು ಸಫಲವಾಯಿತು ಎಂದು ಸಪ್ತರ್ಷಿಗಳು ಸ್ತುತಿಸುತ್ತಾ ಬರುತ್ತಿರಲು ನಂದೀಶನು ಮಹಾದೇವನ ಅನುಜ್ಞೆಯಂತೆ ಆ ಋಷಿಗಳನ್ನು ಶಿವನ ಸನ್ನಿಧಿಗೆ ಕರೆತಂದನು. ಭಗವಂತನ ದಿವ್ಯ ಲಾವಣ್ಯವನ್ನು ಸಮೀಪವರ್ತಿಗಳಾಗಿ ಕಂಡ ಸಪ್ತಋಷಿಗಳು ಅತ್ಯಂತ ಆನಂದದಿಂದ ರೋಮಾಂಚನಗೊಂಡು ಶಿವನ ದಿವ್ಯ ಚರಣಗಳಿಗೆ ನಮಸ್ಕರಿಸಿದರು. ಶಿವನು ಅವರನ್ನು ಮಧುರ ವಚನಗಳಿಂದ ಮನ್ನಿಸಿ ಅವರವರ ಯೋಗ್ಯತಾನುಸಾರ ಆಸನಗಳಲ್ಲಿ ಮಂಡಿಸಲು ಹೇಳಿದನು. ಆಗ ವಸಿಷ್ಠರು ಮೇಲೆದ್ದು ಕೈಮುಗಿದು, ಸ್ವಾಮಿ, ನೀನು ನಮ್ಮನ್ನು ಸ್ಮರಿಸಿ ಕರೆಯಿಸಿದೆ ಎಂದ ಮೇಲೆ ನಮ್ಮ ಪುಣ್ಯಕ್ಕೆ ಎಣೆಯಿಲ್ಲ. ಈ ಕಿಂಕರರಾದ ನಮಗೆ ಏನು ಮಾಡಬೇಕೆಂಬ ಬಗ್ಗೆ ಅಪ್ಪಣೆ ಕೊಡೋಣವಾಗಲಿ. ಛೇ, ನಿನಗಾಗಿ ನಮ್ಮಂಥವರು ಏನು ಮಾಡಬಲ್ಲವರಾಗಿದ್ದೇವೆ? ಹೀಗೆ ಕೇಳುವುದು ಉದ್ಧಟತನವೇ ಸರಿ. ದಯಾನಿಧಿಯೇ, ದಯವಿಟ್ಟು ಕ್ಷಮಿಸಿ ನಮ್ಮನ್ನು ಈ ಸಂಸಾರ ಶರಧಿಯಿಂದ ಉದ್ಧರಿಸಿ ರಕ್ಷಿಸಬೇಕು ಎಂದು ಸಪ್ತರ್ಷಿಗಳ ಪರವಾಗಿ ಕೇಳಿಕೊಂಡನು. ಆಗ ಮಹೇಶ್ವರನು ಮಂದಹಾಸವನ್ನು ಬೀರುತ್ತಾ, ಎಲ್ಲೋ ಮಹರ್ಷಿಗಳೇ, ಅಷ್ಟಮೂರ್ತಿಗಳ ರೂಪದಿಂದ ಜಗತ್ತನ್ನು ಅನುಗ್ರಹಿಸಬಲ್ಲ ನನ್ನನ್ನು ಹರಿಯಜಾದಿ ದೇವತೆಗಳು ಪ್ರಾರ್ಥಿಸಿದಂತೆ ಲೋಕಕಂಟಕರಾದ ರಾಕ್ಷಸರನ್ನು ನಾಶ ಮಾಡುವ ಸೇನಾನಿಯೊಬ್ಬನನ್ನು ಸೃಷ್ಟಿಸಲು ಒಪ್ಪಿಕೊಂಡಿದ್ದೇನೆ. ಅದಕ್ಕಾಗಿ ಇಚ್ಛಾ, ಜ್ಞಾನ, ಕ್ರಿಯೆ ಈ ಶಕ್ತಿತ್ರಯ ಸ್ವರೂಪಳಾದ ಉಮೆಯನ್ನು ಮದುವೆಯಾಗಲು ಇಚ್ಛಿಸುತ್ತೇನೆ. ಸಪತ್ನೀಕರಾದ ನೀವೆಲ್ಲರೂ ಕನ್ಯಾರ್ಥಿಗಳಾಗಿ ಹಿಮವಂತನ ಬಳಿಗೆ ಹೋಗಬೇಕು. ಪೂಜ್ಯಳಾದ ಅರುಂಧತಿಯು ಈ ಸಂಬಂಧಕ್ಕೆ ಉಮೆಯ ತಾಯಿ ಮೇನೆಯು ಒಡ್ಡುವ ಸಂದೇಹಗಳನ್ನು ನಿವಾರಿಸಿ ಅವಳ ಮನಸ್ಸು ಒಪ್ಪುವಂತೆ ಮಾಡಲಿ. ಒಟ್ಟಿನಲ್ಲಿ ನಿಮ್ಮ ಇಷ್ಟ ಬಂದ ಹಾಗೆ ಮಾಡಿ ಕಾರ್ಯವು ಕೈಗೂಡುವಂತೆ ಮಾಡಿರಿ ಎಂದನು. ವೇದಾಂತಲೋಚನಾ ಮಗ್ನನಾದ ಶಿವನು ವಿವಾಹೋನ್ಮುಖನಾದುದನ್ನು ಅರಿತ ಋಷಿಗಳು ಭಗವಂತನ ಲೋಕ ಕಲ್ಯಾಣಾಸಕ್ತಿಯನ್ನು ಶ್ಲಾಘಿಸುತ್ತಾ ಆತನಿಗೆ ನಮಸ್ಕರಿಸಿ ಬೀಳ್ಕೊಂಡು ಹಿಮವತ್ ಪರ್ವತಕ್ಕೆ ಆಗಮಿಸಿದರು. ಹಿಮವಂತನ ರಾಜಧಾನಿ ಔಷಧಿ ಪ್ರಸ್ಥ. ಅಲ್ಲಿ ಜರಾಮರಣಗಳಿಲ್ಲ, ರೋಗ ರುಜಿನಗಳಿಲ್ಲ. ಅಲ್ಲಿಯ ಪ್ರಜೆಗಳು ನಿತ್ಯ ಯೌವನರಾಗಿಯೇ ಶೋಭಿಸುವರು. ಅಂತಹ ಭವ್ಯವೂ ದಿವ್ಯವೂ ಸುಂದರವೂ ಆದ ಆ ಪಟ್ಟಣದ ಮಧ್ಯದಲ್ಲಿರುವ ಸುಮನೋಹರವಾದ ಅರಮನೆಯನ್ನು ಸಪ್ತರ್ಷಿಗಳು ಪ್ರವೇಶಿಸಿದರು. ಗಗನ ಮಾರ್ಗದಿಂದ ಸಪ್ತ ಸೂರ್ಯ ರೂಪಾದಿಯಲ್ಲಿ ಸತಿಸಹಿತರಾಗಿ ಕೆಳಗಿಳಿದು ಬರುತ್ತಿರುವ ಸಪ್ತರ್ಷಿಗಳನ್ನು ಹಿಮವಂತನು ಕಂಡು ಸತಿ ಸಮೇತನಾಗಿ ಸ್ವಾಗತಿಸಿ ಅರ್ಘ್ಯಪಾದ್ಯಾದಿಗಳನ್ನಿತ್ತು ಸತ್ಕರಿಸಿದನು. ತಮ್ಮ ತಮಗರ್ಹವಾದ ಆಸನಗಳಲ್ಲಿ ಋಷಿ ದಂಪತಿಗಳು ಮಂಡಿಸಿರಲು ಉಭಯ ಕುಶಲೋಪಚಾರದ ಮಾತುಗಳಾದ ನಂತರ ಹಿಮವಂತನು, ಮಹರ್ಷಿಗಳೇ, ತಮ್ಮ ಆಗಮನದಿಂದ ನನ್ನ ರಾಜಪ್ರಸಾದವು ಪುನೀತವಾಯಿತು. ನಾನು ತಮ್ಮ ಕಿಂಕರನು. ನಾನು ಮಾಡಬೇಕಾದ ಕಾರ್ಯದಲ್ಲಿ ನನ್ನನ್ನು ನಿಯಮಿಸಿ ಕೃತಾರ್ಥನನ್ನಾಗಿ ಮಾಡಬೇಕು ಎಂದು ವಿನಯದಿಂದ ಕೇಳಿಕೊಂಡನು. ಆಗ ಆಂಗೀರಸ ಋಷಿಗಳು, ಹಿಮವಂತನೇ, ತಪಸ್ವಿನಿಯಾದ ನಿನ್ನ ಮಗಳಿಗೆ ಶೀಘ್ರದಲ್ಲಿ ಕಲ್ಯಾಣವಾಗುವುದು, ಇದರಲ್ಲಿ ಸಂದೇಹವಿಲ್ಲ. ನಿನ್ನ ಪುತ್ರಿಯಲ್ಲಿ ಕರೆ ಎಂದರು. ಹಿಮವಂತನ ಅನುಜ್ಞೆಯಂತೆ ಪಾರ್ವತಿಯು ಸಾಲಂಕೃತಳಾಗಿ ಶರತ್ಕಾಲದ ಪೂರ್ಣಚಂದ್ರನಂತೆ ಶೋಭಿಸುತ್ತಾ ತಂದೆಯ ಬಳಿಗೆ ಬಂದಳು. ಆ ಮಹರ್ಷಿ ದಂಪತಿಗಳು ಮನದಲ್ಲಿಯೇ ಅನೇಕ ವಂದನೆಗಳನ್ನು ಅರ್ಪಿಸಿದರು. ಮಗಳನ್ನು ತನ್ನ ಪೀಠದ ಅರ್ಧಾಸನದಲ್ಲಿ ಕುಳ್ಳಿರಿಸಿ ಅತ್ಯಂತ ವಾತ್ಸಲ್ಯದಿಂದ ಮೈದಡವಿ ಹಿಮವಂತನು, ಇವಳೇ ನನ್ನ ಜೀವ, ಇವಳೇ ನನ್ನ ಸರ್ವಸ್ವ ಎಂದನು. ಆಗ ಅಂಗೀರಸನು, ಎಲೋ ಹಿಮವಂತನೇ, ಇವಳನ್ನು ಯಾರೆಂದು ನೀನು ತಿಳಿದಿರುವೆ? ಈಕೆಯು ಸಾಕ್ಷಾತ್ ಜಗನ್ಮಾತೆಯು. ನಾವೇಕೆ ನಿನ್ನ ಹತ್ತಿರ ಬಂದಿರುವೆವೆಂಬುದನ್ನು ತಿಳಿಸುತ್ತೇವೆ ಕೇಳು. ಪರಬ್ರಹ್ಮನೂ ಪರಾತ್ಪರನೂ ಮಂಗಲನೂ ಪವಿತ್ರನೂ ಆಗಿರುವ, ಅಣುವಿಗಿಂತ ಅಣುವು ಮಹತ್ತಿಗಿಂತ ಮಹತ್ತು ಆಗಿರುವ ಮತ್ತು ಯಾವಾತನ ಪಾದಗಳ ದರ್ಶನವು ಆದಿವರಾಹನಿಗೂ ಕೂಡ ಲಭಿಸಲಿಲ್ಲವೋ ಹಾಗೂ ಯಾವಾತನ ಶಿರಸ್ಸಿನ ದರ್ಶನವು ಬ್ರಹ್ಮನಿಗೂ ಕೂಡ ಅಲಭ್ಯವಾಯಿತೋ ಅಂತಹ ಆ ಮಹಾದೇವನಿಗೆ ಕನ್ಯಾರ್ಥಿಗಳಾಗಿ ನಾವು ಬಂದಿದ್ದೇವೆ. ಇದಕ್ಕೆ ನಿನ್ನ ಅಭಿಮತವೇನು? ಮರೆಮಾಚದೆ ತಿಳಿಸು ಎಂದು ಕೇಳಿದರು. ಹಿಮವಂತನು ಋಷಿಗಳ ಮಾತನ್ನು ಕೇಳಿ ರೋಮಾಂಚಿತನಾದನು. ಆನಂದವು ಮೈಯಲ್ಲಿ ಹಿಡಿಸದಾಯಿತು. ಕಣ್ಣಲ್ಲಿ ಆನಂದಾಶ್ರುಗಳು ಧಾರೆಯಾಗಿ ಸುರಿಯತೊಡಗಿದವು. ಮಗಳನ್ನು ವಾತ್ಸಲ್ಯದಿಂದ ಅಪ್ಪಿ ಸಪ್ತರ್ಷಿಗಳಿಗೆ ಹೀಗೆ ನುಡಿದನು. ಮಹರ್ಷಿಗಳೇ, ತಾವು ನನ್ನಲ್ಲಿಗೆ ಬಂದು ಈ ರೀತಿ ಕೇಳುತ್ತಿರುವಾಗ ನನ್ನ ಜನ್ಮ ಸಾರ್ಥಕವಾಯಿತು. ತಾವು ಆ ದೇವದೇವನಾದ ಶಂಕರನಿಗೆ ನನ್ನ ಸಂಪೂರ್ಣ ಒಪ್ಪಿಗೆಯನ್ನು ತಿಳಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿರಿ ಎಂದು ಅಡಿಗಡಿಗೆ ವಂದಿಸಿದನು. ಆಗ ಸಾಧು ಸಾಧು ಎಂದು ಸಪ್ತರ್ಷಿಗಳು ಹಿಮವಂತನನ್ನು ಅಭಿನಂದಿಸುತ್ತಿರಲು ಮೇನೆಯು ಎದ್ದು ನಿಂತು ವಿನಯದಿಂದ, ಪೂಜ್ಯರೇ, ಶರೀರ ಸಂಬಂಧವೇರ್ಪಡುವಾಗ ಯಾವಾಗಲೂ ಹೆಣ್ಣಿನ ಗಂಡಿನ ಹಾಗೂ ಅವರ ಮನೆತನಗಳ ಯೋಗ್ಯತೆ ಅಂತಸ್ತುಗಳು ಸಮನಾಗಿದ್ದರೇನೆ ಒಳ್ಳೆಯದಾಗುವುದೆಂಬುದನ್ನು ತಮಗೆ ಬೇರೆ ತಿಳಿಸಬೇಕಿಲ್ಲ. ಶಿವನು ಸೃಷ್ಟಿಕರ್ತನು, ಮೃತ್ಯುಂಜಯನು, ಬ್ರಹ್ಮಾದಿಗಳಿಗೂ ತಿಳಿಯದ ಸ್ವರೂಪವುಳ್ಳವನು, ಬ್ರಹ್ಮನನ್ನು ಶಿಕ್ಷಿಸಿದವನು, ಮೀರಿ ಮಾತನಾಡಿದನೆಂದು ಮಾವನನ್ನೇ ಕೊಂದ ಮಹಾಪುರುಷನು. ಇಂಥವನೊಡನೆ ಏನೂ ಅರಿಯದ ಹಸುಳೆ ನಮ್ಮ ಪಾರ್ವತಿಯ ದಾಂಪತ್ಯ ಸುಗಮವಾಗಿ ಸಾಗಬಲ್ಲುದೇ? ಇದನ್ನು ಮೊದಲೇ ವಿಚಾರಿಸಿ ಎಲ್ಲರೂ ಸುಖಿಸುವಂತೆ ಏರ್ಪಾಡು ಮಾಡುವುದು ಯೋಗ್ಯ.
ಶಿವನಿಗೆ ಯಾರೂ ತಂದೆ ತಾಯಿಗಳು ಬಂಧು ಬಳಗದವರೂ ಇಲ್ಲವೆಂದು, ಆತನು ಏಕಾಏಕಿಯಾಗಿದ್ದು ಸಂಸಾರದಲ್ಲಿ ಅನಾಸಕ್ತನಾಗಿರುವನೆಂದು ಕೇಳಿದ್ದೇನೆ. ಋಷಿಪುಂಗವರೇ, ಶಿವನ ಅದ್ಭುತ ಮಹಿಮೆಗಳನ್ನು ಲಕ್ಷಿಸಿದಾಗ ಮಹದಾನಂದವಾಗುತ್ತದೆ. ಈ ಲೋಕರೂಢಿ ವಿರೋಧವಾದ ಆತನ ಗುಣಗಳನ್ನು ಯೋಚಿಸಿದಾಗ ಭಯ ಉಂಟಾಗುತ್ತದೆ ಎಂದು ಸಂದೇಹವನ್ನು ವ್ಯಕ್ತಪಡಿಸಿದಳು. ಸ್ತ್ರೀಯರ ಹೃದಯವನ್ನು ಸ್ತ್ರೀಯರೇ ಬಲ್ಲರಷ್ಟೇ. ಅದಕ್ಕಾಗಿ ಮೇನೆಯ ಸಂದೇಹಗಳನ್ನು ನಿವಾರಿಸಿ ಅವಳನ್ನು ಸಾಂತ್ವನಗೊಳಿಸಲು ಪೂಜ್ಯೆಯಾದ ಅರುಂಧತಿಯೇ ಮುಂದಾದಳು. ಎಲ್ಲೋ ಸುಮಂಗಲಿಯಾದ ಮೇನೆಯೇ, ಶಿವನನ್ನು ಸಂದೇಹ ದೃಷ್ಟಿಯಿಂದ ನೋಡಬೇಡ. ಶಿವನಿಗೆ ಪುತ್ರಿಯನ್ನು ಇತ್ತು ಧನ್ಯಳಾಗಲಿರುವ ನೀನು ಶಿವನನ್ನು ಅರಿಯದವಳಲ್ಲ. ಆತನು ದಂಡನೆಗೆ ಅರ್ಹರಾದವರನ್ನು ಮಾತ್ರ ಶಿಕ್ಷಿಸಿದ್ದಾನೆ. ಆತನು ಸಂಸಾರದ ಬಗ್ಗೆ ಅನಾಸಕ್ತನಾಗಿದ್ದರೆ ಸಕಲ ಲೋಕಗಳ ಸೃಷ್ಟಿ ಸ್ಥಿತಿ ಲಯಗಳ ದಂದುಗವನ್ನೇಕೆ ಹಚ್ಚಿಕೊಳ್ಳುತ್ತಿದ್ದ? ಇಲ್ಲದ ಸಂಶಯಗಳನ್ನು ನಿನ್ನ ಮನೋಭೂಮಿಯಿಂದ ಮೂಲೋತ್ಪಾಟನೆಗೈದು ಬಿಡು. ಬ್ರಹ್ಮವಾದಿಗಳು ಪೂಜ್ಯರೂ ಆದ ಈ ಸಪ್ತರ್ಷಿಗಳು ಶಿವನ ಅನನ್ಯ ಭಕ್ತರು, ಆತನಿಗಾಗಿಯೇ ಶರಣಾಗತರಾದವರು. ದಯಾಪೂರ್ಣರಾದ ಅವರಿಗೆ ನಮಸ್ಕರಿಸಿ ಶಿವನಿಗೆ ಮಗಳನ್ನು ಕೊಡುವುದಾಗಿ ಮಾತು ಕೊಡು, ವಿಳಂಬ ಮಾಡಬೇಡ ಎಂದು ಪೂಜ್ಯ ಅರುಂಧತಿಯು ಬಗೆ ಬಗೆಯಾಗಿ ಮೇನೆಗೆ ತಿಳಿ ಹೇಳಿದಳು. ಅರುಂಧತಿಯ ಜ್ಞಾನಾನುಭವಗಳಿಂದ ಕೂಡಿದ ವಚನಗಳನ್ನು ಕೇಳಿ ಮೇನೆಯ ಸಂದೇಹತಮವು ನಾಶವಾಗಿ ಅವಳ ಹೃದಯ ತಿಳಿ ಬೆಳಗಿನಿಂದ ಪ್ರಕಾಶಮಾನವಾಯಿತು. ಆಮೇಲೆ ಮೇನೆಯು ವಿನಯದಿಂದ ಸಪ್ತರ್ಷಿಗಳಿಗೆ ತಲೆಬಾಗಿ, ಮುನಿಶ್ರೇಷ್ಠರೇ, ಪೂಜ್ಯ ಅರುಂಧತಿ ದೇವಿಯವರ ಮಾತುಗಳಿಂದ ನನ್ನ ಸಂಶಯಗಳೆಲ್ಲ ನಿವಾರಣೆಯಾದವು. ನಾನು ಅರಿಯದೆ ಇಲ್ಲದ ಸಂಶಯಗಳನ್ನು ಎತ್ತಿದುದಕ್ಕೆ ನನ್ನನ್ನು ಕ್ಷಮಿಸಿ. ಹೆಚ್ಚೇನು, ಪಾರ್ವತಿಯು ಶಿವನ ಪಾಣಿಗ್ರಹವನ್ನು ಮಾಡಬೇಕಾದರೆ ಹೇಗೆ ನಡೆದುಕೊಳ್ಳಬೇಕೋ ಹಾಗೆ ನಡೆಯಲು ನಮಗೆ ಸೂಚಿಸಿ ನಮ್ಮನ್ನು ಕೃತಾರ್ಥರನ್ನಾಗಿ ಮಾಡಿರಿ ಎಂದು ಹೇಳಿ ನಮಸ್ಕರಿಸಿದಳು. ಈ ಬಗೆಯಾಗಿ ಪಾರ್ವತಿಯ ಪರಿಣಯವು ಶಿವನೊಡನೆ ಜರುಗುವಂತೆ ಮಾಡಬೇಕೆಂದು ಕೈ ಮುಗಿದು ಬೇಡುತ್ತಿರುವ ಹಿಮವಂತನನ್ನು ಮೇನೆಯನ್ನು ಪ್ರಶಂಸಿಸುತ್ತಾ ಸಪ್ತರ್ಷಿಗಳು, ಎಲೈ ಪರ್ವತೇಶ್ವರನಾದ ಹಿಮವಂತನೇ, ಇನ್ನೂ ವಿಳಂಬವೇಕೆ? ಪಾರ್ವತಿಯು ಕೈಯಲ್ಲಿ ಫಲವನ್ನು ತೆಗೆದುಕೊಳ್ಳಲಿ, ನೀನು ಆಕೆಯನ್ನು ನಿನ್ನ ತೊಡೆಯ ಮೇಲೆ ಕುಳ್ಳಿರಿಸಿಕೋ ಎಂದರು. ಹಿಮವಂತನು ವಾತ್ಸಲ್ಯದಿಂದ ಮಗಳನ್ನು ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡನು. ಪೂಜ್ಯ ಅರುಂಧತಿಯು ಇತರ ಋಷಿ ಪತ್ನಿಯರಿಂದ ಕೂಡಿಕೊಂಡು ಉಮೆಯ ಕೈಗೆ ಪೂರ್ಣ ಫಲವನ್ನಿತ್ತು, ಪಾರ್ವತಿಯು ಜಗನ್ಮಂಗಳೆಯೂ ಜಗನ್ಮಾತೆಯೂ ಆಗಲಿ, ಪರಮೇಶ್ವರನ ಅಂಕಲಕ್ಷ್ಮಿ ಆಗಿ ಸುಖಿಸಲಿ, ಇವಳನ್ನು ಮದುವೆಯಾಗಿ ಶಿವನು ಸದ್ಗೃಹಸ್ಥನೆನಿಸಲಿ, ಅದ್ಭುತ ಸಾಮರ್ಥ್ಯವುಳ್ಳ ಇವರೀರ್ವರಿಂದ ಜಗತ್ತು ಸೃಷ್ಟಿಯಾಗಿ ರಕ್ಷಣೆಯನ್ನು ಪಡೆಯಲಿ ಎಂದು ಉಮೆಗೆ ಆಶೀರ್ವದಿಸಿದಳು.
ಅನಂತರ ಹಿಮವಂತನು ಅವರೆಲ್ಲರಿಗೆ ಕೈಮುಗಿದು, ಎಲೈ ಮುನಿಶ್ರೇಷ್ಠರೇ, ಶಿವನಿಗೂ ನಮ್ಮ ಪಾರ್ವತಿಗೂ ದಾಂಪತ್ಯಾನುಕೂಲ ಪ್ರಶಸ್ತವಾಗಿದೆಯೇ? ತಾರಾಬಲ ಚಂದ್ರಬಲಗಳು ಅನುಕೂಲವಾಗಿವೆಯೇ? ವಿವಾಹಕ್ಕೆ ಯಾವ ಮುಹೂರ್ತ ಚೆನ್ನಾಗಿದೆ ಎಂಬುದನ್ನು ನೋಡಿ ಹೇಳಬೇಕು ಎಂದು ಬಿನ್ನವಿಸಿದನು. ಅದಕ್ಕೆ ಸಪ್ತರ್ಷಿಗಳು, ಎಲೈ ಹಿಮವಂತನೇ, ನಾಳೆಯೇ ಮುಹೂರ್ತ ಚೆನ್ನಾಗಿದೆ. ಉತ್ತರ ಫಾಲ್ಗುಣಿ ನಕ್ಷತ್ರಗಳು ವಿವಾಹಕ್ಕೆ ಶ್ರೇಷ್ಠವಾದ ನಕ್ಷತ್ರಗಳು. ಸಪ್ತಮ ಶುದ್ಧಿಯೂ ಸೇರಿ ನಾಳೆ ಸಕಲ ವಿಧಗಳಲ್ಲೂ ಮುಹೂರ್ತ ಸಮರ್ಪಕವಾಗಿದೆ. ವಧೂವರರಿಗೆ ದಾಂಪತ್ಯಾನುಕೂಲವು ಅಭೂತಪೂರ್ವವಾಗಿದೆ. ಅತಿಥಿಗಳಿಗೆ ಯಾವ ಕೊರತೆಯಾಗದಂತೆ ಎಲ್ಲವನ್ನೂ ನಾಳೆಯೊಳಗಾಗಿಯೇ ಸಿದ್ಧಪಡಿಸು. ನಿನಗೆ ಮಂಗಳವಾಗಲಿ ಎಂದು ಆಶೀರ್ವದಿಸಿ ನಡೆದ ವಿಷಯವನ್ನು ತಿಳಿಯಪಡಿಸಲು ಪರಮಾತ್ಮನೆಡೆಗೆ ಕೈಲಾಸಕ್ಕೆ ಶೀಘ್ರವಾಗಿ ತೆರಳಿದರು. ಯಾವ ಪೂರ್ವ ಸಿದ್ಧತೆಯಿಲ್ಲದೆ ಇದ್ದ ಹಿಮವಂತನು ವಿವಾಹ ಮುಹೂರ್ತವು ನಾಳೆಯೇ ಎಂಬುದನ್ನರಿತು ಕ್ಷಣಕಾಲ ಕಿಂಕರ್ತವ್ಯ ಮೂಢನಾದನು. ಸಕಲವೂ ಆ ಪರಮಾತ್ಮನ ಅತ್ಯದ್ಭುತವಾದ ಮಹಿಮೆಯಿಂದಲೇ ಜರುಗುವುದೆಂಬುದನ್ನು ಮರೆತನು. ಆಲೋಚನಾ ಪರನಾದ ತಂದೆಯನ್ನು ಕಂಡ ಮೈನಾಕನು, ತಂದೆಯೇ, ಸುಮ್ಮನೆ ಚಿಂತಿಸಿದರೇನು ಪ್ರಯೋಜನ? ದೇವಶಿಲ್ಪಿ ವಿಶ್ವಕರ್ಮನನ್ನು ಬರಮಾಡು. ಪಾರ್ವತಿ ಪರಮೇಶ್ವರರ ವಿವಾಹಕ್ಕೆ ಯೋಗ್ಯವಾದ ಅತ್ಯುತ್ಕೃಷ್ಟ ಕಲ್ಯಾಣ ಮಂಟಪವನ್ನು ನಿರ್ಮಿಸಲು ಆತನಿಗೆ ಅನುಜ್ಞೆಯನ್ನು ಕೊಡು ಎಂದು ನುಡಿದನು. ಮಗನ ಅಭಿಪ್ರಾಯವು ಸೂಕ್ತವೆಂದರಿತ ಹಿಮವಂತನು ಕೂಡಲೇ ವಿಶ್ವಕರ್ಮನನ್ನು ಬರಮಾಡಿದನು. ತಕ್ಕ ಆದರ ಸತ್ಕಾರಗಳನ್ನು ಆ ದೇವಶಿಲ್ಪಿಗೆ ವಿರಚಿಸಿ ಆತನನ್ನು ಪ್ರಸನ್ನಗೊಳಿಸಿದ ನಂತರ ಜಗತ್ತಿನ ತಂದೆ ತಾಯಿಗಳಾದ ಶಿವಶಿವಿಯರ ವಿವಾಹಕ್ಕೆ ತಕ್ಕ ಕಲ್ಯಾಣ ಮಂಟಪವನ್ನು ನಿರ್ಮಿಸಲು ಹೇಳಿದನು. ಸಂತುಷ್ಟನಾದ ವಿಶ್ವಕರ್ಮನು ಎವೆ ತೆರೆದಿಕ್ಕುವ ವೇಳೆಯಲ್ಲಿಯೇ ಶತಸಹಸ್ರ ಯೋಜನ ವಿಸ್ತಾರವಾದ ಪ್ರಕಾಶಮಾನವಾದ ನೂರಾರು ಪ್ರಾಕಾರಗಳಿಂದ ಕೂಡಿದ ಸಭಾ ಮಂಟಪವುಳ್ಳ ಕಲ್ಯಾಣ ಮಂಟಪವನ್ನು ನಿರ್ಮಿಸಿದನು. ಕಲ್ಯಾಣ ಮಂಟಪದ ಸಾವಿರಾರು ಗೋಪುರಗಳು ಆಕಾಶವನ್ನು ಮುತ್ತಿಡುವಂತೆ ಅತ್ಯುನ್ನತವಾಗಿದ್ದವು. ಕಿಟಕಿಗಳು ಜಾಲಂಧ್ರಗಳು ಮುತ್ತಿನಿಂದ ನಿರ್ಮಿತವಾಗಿದ್ದವು. ಬಾಗಿಲುಗಳಿಗೆ ಹವಳದ ತೋರಣಗಳನ್ನು ಕಟ್ಟಿ ಅಲಂಕರಿಸಲಾಗಿತ್ತು. ಶುಭ್ರ ಸ್ಫಟಿಕ ಶಿಲೆಗಳಿಂದ ವೇದಿಕೆಯನ್ನು ನಿರ್ಮಿಸಲಾಗಿತ್ತಲ್ಲದೆ ಆ ವೇದಿಕೆಗೆ ವಜ್ರವನ್ನು ಕೆತ್ತಿ ಪಾವಟಿಕೆಗಳನ್ನು ನಿರ್ಮಿಸಲಾಗಿತ್ತು. ಈ ರೀತಿ ಮಗಳ ಮದುವೆಗೆ ನಿರ್ಮಿತವಾದ ಭವ್ಯವೂ ಸುಂದರವೂ ಆದ ಕಲ್ಯಾಣ ಮಂಟಪವನ್ನು ಕಂಡು ಸಂತಸಗೊಂಡು ಹಿಮವಂತನು ವಿಶ್ವಕರ್ಮನನ್ನು ವಿಶೇಷವಾಗಿ ಗೌರವಿಸಿ ಮರುದಿನ ಜರುಗಲಿರುವ ವಿವಾಹಕ್ಕೆ ಆಹ್ವಾನಿಸಿ ಬೀಳ್ಕೊಟ್ಟನು. ಬಳಿಕ ನಾಳೆಗೆ ಉತ್ತರಾಯಣದ ಬ್ರಾಹ್ಮಿ ಮುಹೂರ್ತದಲ್ಲಿ ಮಗಳನ್ನು ಮದುವೆ ಮಾಡಿಕೊಡುವೆನೆಂದು ಶಿವನನ್ನು ಆಹ್ವಾನಿಸಲು ಕೈಲಾಸ ಶಿಖರದ ರತ್ನಮಯ ಪ್ರಾಕಾರಗಳಿಂದ ಮನೋಹರವಾದ ಭೋಗಪುರವನ್ನು ಸೇರಿದನು. ಮೊದಲನೆಯ ಪ್ರಾಕಾರದಲ್ಲಿಯೇ ಇದ್ದ ನಂದೀಶನಿಗೆ ನಮಸ್ಕರಿಸಿ, ಓ ಪ್ರಭು, ಶಿವನಿಗೆ ಬ್ರಾಹ್ಮಣೋಚಿತವಾದ ಪದ್ಧತಿಯಲ್ಲಿ ಮಗಳನ್ನು ಕೊಟ್ಟು ಮದುವೆಯನ್ನು ಮಾಡಲಿಚ್ಛಿಸಿದ್ದೇನೆ. ಅದೇ ವಿಚಾರದಲ್ಲಿ ಆ ಮಹಾದೇವನನ್ನು ಕಾಣಲು ಬಂದಿರುವೆನು ಎಂದು ನುಡಿಯಲು ನಂದಿಯು ಶಿವನ ಆದೇಶದಂತೆ ಹಿಮವಂತನನ್ನು ಶಿವನೆಡೆಗೆ ಕರೆತಂದನು. ಅಲ್ಲಿ ಶಿವನು ಸನಕಾದಿ ಮಹಾಮುನಿಗಳೊಂದಿಗೆ ಲೋಕ ಕಲ್ಯಾಣದ ಬಗ್ಗೆ ಸಂಭಾಷಿಸುತ್ತಾ ಶ್ರೇಷ್ಠವಾದ ಆಸನದಲ್ಲಿ ಮಂಡಿಸಿದ್ದನು.
ಹಿಮವಂತನು ಶಿವನಿಗೆ ನಮಸ್ಕರಿಸಿ, ಪ್ರಭುವೇ, ಭಕ್ತರು ಬೇಡಿದುದಕ್ಕಿಂತ ಹೆಚ್ಚಾಗಿಯೇ ಕೊಡುವ ಲೋಕಪೂಜ್ಯ ಪ್ರಭುವು ನೀನು. ನಿನ್ನಡಿಗಳಿಗೆ ಶರಣಾಗತನಾಗಿರುವೆನು. ನನ್ನ ಇಷ್ಟಾರ್ಥವನ್ನು ನೆರವೇರಿಸಬೇಕು ಎಂದನು. ಆಗ ಶಿವನು ಪ್ರಸನ್ನನಾಗಿ, ಎಲೋ ಹಿಮವಂತನೇ, ನಿನಗೆ ನಾನು ಪ್ರಸನ್ನನಾಗಿರುವೆ. ನಿನ್ನ ಬೇಡಿಕೆ ಏನಿದ್ದರೂ ಅದನ್ನು ನಾನು ಪೂರ್ಣಗೊಳಿಸುವೆ ಎಂದನು. ಅದಕ್ಕೆ ಹಿಮವಂತನು, ದೇವ, ನಾನು ನನ್ನ ಮಗಳನ್ನು ನಿನಗೆ ಮದುವೆ ಮಾಡಿಕೊಡಲು ಇಚ್ಛಿಸುತ್ತೇನೆ. ನಾಳೆ ಸೂರ್ಯೋದಯಕ್ಕೆ ಷಡ್ಗಣಗಳಿಂದಲೂ ಅಜ ಹರಿ ಇಂದ್ರಾದಿ ದೇವತೆಗಳಿಂದಲೂ ಋಷಿಗಳಿಂದಲೂ ಕೂಡಿಕೊಂಡು ನಮ್ಮ ಹಿಮಗಿರಿಗೆ ಬಂದು ನನ್ನ ಇಚ್ಛೆಯನ್ನು ಈಡೇರಿಸಿಕೊಡಬೇಕು ಎಂದು ಬೇಡಿಕೊಂಡನು. ಅದಕ್ಕೆ ಶಿವನು ತಥಾಸ್ತು ಎಂದು ಹೇಳಿ ಸಂತಸದಿಂದ ಹಿಮವಂತನನ್ನು ಗೌರವಿಸಿ ಬೀಳ್ಕೊಟ್ಟನು. ಹಿಮವಂತನು ಮರುದಿನ ಧಾರೆಗೆ ಸರಿಯಾಗಿ ಸಿದ್ಧಳಾಗುವಂತೆ ಪಾರ್ವತಿಯನ್ನು ಸಿಂಗರಿಸಲು ಸುಮಂಗಲಿಯರಿಗೆ ಅಪ್ಪಣೆ ಮಾಡಿದನು. ತೂರ್ಯಸ್ವನಗಳು ಮೊಳಗುತ್ತಿದ್ದವು. ಸುಮಂಗಲಿಯರು ಪಾರ್ವತಿಯನ್ನು ಹಸೆಮಣೆಯ ಮೇಲೆ ಪೂರ್ವಾಭಿಮುಖವಾಗಿ ಕೂರಿಸಿ ಇನಿದನಿಯಿಂದ ಹಾಡು ಹೇಳುತ್ತಾ ಅಭ್ಯಂಗಶಾಸ್ತ್ರವನ್ನು ನೆರವೇರಿಸಿದರು. ಬಳಿಕ ಹೀತೋಷ್ಣವಾರಿಯಿಂದ ಮಂಗಲ ಸ್ನಾನವನ್ನು ಮಾಡಿಸಿದರು. ನಾನಾ ವಿಧ ಚೂರ್ಣಗಳನ್ನು ದೇಹಕ್ಕೆ ಲೇಪಿಸಿದರು. ಸಮಯಕ್ಕೆ ಸರಿಯಾಗಿ ವೃದ್ಧ ಬ್ರಾಹ್ಮಣರು ದೇವಿ ಸೂಕ್ತವನ್ನು ಪಠಿಸುತ್ತಿರಲು ಮುನಿಪತ್ನಿಯರು, ದಿತಿ ಅದಿತಿಯರು, ಸ್ವಾಹ ಸ್ವಧಾದೇವಿಯರು, ಅನಸೂಯ, ಗಾರ್ಗಿ, ಅರುಂಧತಿ ಮೊದಲಾದ ಎಲ್ಲ ಮಹಾಪತಿವ್ರತೆಯರು ಸುವರ್ಣ ಕಲಶಗಳಲ್ಲಿ ಚತುಸ್ಸಮುದ್ರಗಳ ನೀರನ್ನು ತುಂಬಿ ತುಂಬಿ ಪಾರ್ವತಿಗೆ ಅಭಿಷೇಕ ಮಾಡಿದರು. ನಂತರ ಪನ್ನೀರು ಸ್ನಾನವನ್ನು ಮಾಡಿಸಿ ಶುಭ್ರವಾದ ಪಟ್ಟೆ ಸೀರೆಯನ್ನು ಉಡಿಸಿ ಮಂಗಲ ವಸ್ತುಗಳಿಂದಲೂ ದಿವ್ಯಾಭರಣಗಳಿಂದಲೂ ಅವಳನ್ನು ಅಡಿಯಿಂದ ಮುಡಿಯವರೆಗೆ ಮುದ್ದಾಗಿ ಅಲಂಕರಿಸಿದರು. ದೇವಿಯಾದ ಪಾರ್ವತಿಯ ಕೋಮಲವಾದ ಅಂಗಗಳನ್ನು ಸೇರಿ ಭೂಷಣಗಳೇ ಅಲಂಕಾರ ಹೊಂದಿದವೆನ್ನಬೇಕು. ನಿರಾಭರಣ ಸುಂದರಿಯಾದ ಪಾರ್ವತಿಯೊಬ್ಬಳೇ ಶಿವನಿಗೆ ಗೃಹಿಣಿಯಾಗಲು ತಕ್ಕವಳೆಂದು ಹೊಗಳುವಂತಾಯಿತು. ಇತ್ತ ಹಿಮವಂತನು ಹೊರಟು ಹೋದೊಡನೆ ಶಿವನು ತನಗೆ ಆದೇಶವಿತ್ತಂತೆ ನಂದೀಶನು ಕ್ಷಣಕಾಲ ಏಕಾಗ್ರ ಚಿತ್ತದಿಂದ ಗಣದೇವತೆಗಳನ್ನು, ದೇವತೆಗಳನ್ನು, ದಿಕ್ಪತಿಗಳನ್ನು, ಪ್ರಜಾಪತಿಗಳನ್ನು, ಏಕಾದಶ ರುದ್ರರನ್ನು, ದ್ವಾದಶಾದಿತ್ಯರನ್ನು, ಅಷ್ಟವಸುಗಳನ್ನು, ವಿಶ್ವದೇವತೆಗಳನ್ನು, ಪಿತೃದೇವತೆಗಳನ್ನು, ನಾರಾಯಣನನ್ನು, ಆತನ ದಶಾವತಾರಗಳನ್ನು, ಚತುರ್ಮುಖ ಬ್ರಹ್ಮನನ್ನು, ರಾಕ್ಷಸರನ್ನು, ನಾಗರನ್ನು, ಕಲಾ, ಮುಹೂರ್ತ, ಕಾಷ್ಟ, ದಿವಸ, ತಿಥಿ, ಪಕ್ಷ, ಮಾಸ, ಋತು, ಸಂವತ್ಸರ ಮುಂತಾದ ಕಾಲ ಪ್ರಕಾರವನ್ನು, ಗಂಗಾದಿ ಮಹಾನದಿಗಳನ್ನು, ಕಂಡು ಕೇಳಿದ ಯಾವ ಯಾವ ವಸ್ತುಗಳುಂಟೋ ಅವೆಲ್ಲವನ್ನೂ ಸ್ಮರಿಸಿದನು. ಸಕಾಲಕ್ಕೆ ಮಂಗಳವಾದ್ಯಗಳು ಭೋರಿಡುತ್ತಿರಲು ದೇವತೆಗಳು ಒಬ್ಬೊಬ್ಬರಾಗಿ ಜೊತೆ ಜೊತೆಯಾಗಿ ಬರತೊಡಗಿದರು. ಗರುಡ ವಾಹನನಾಗಿ ಮಹಾಲಕ್ಷ್ಮಿಯೊಡನೆ ಶ್ರೀಮನ್ನಾರಾಯಣನು ಆಗಮಿಸಿದನು.
ಅದರಂತೆ ಹಂಸವಾಹನರಾಗಿ ಬ್ರಹ್ಮ ಸರಸ್ವತಿಯರು ಐರಾವತವನ್ನೇರಿ ಇಂದ್ರ ಶಚೀದೇವಿಯರೂ ಬಂದರು. ದ್ವಾದಶಾದಿತ್ಯರು, ಅಶ್ವಿನಿ ಕುಮಾರರು, ವಿಶ್ವೇದೇವರು, ಸಾಧು ಮುನಿಗಳು, ಅಷ್ಟದಿಕ್ಪಾಲಕರು ಶಿವನ ಬಳಿಗೆ ಬಂದರು. ಚರ ಸ್ಥಿರ ಲೋಕದ ಆತ್ಮಗಳು, ಅಂತರಾತ್ಮಗಳು, ಪರಮಾತ್ಮರುಗಳು ಕೈಲಾಸದಲ್ಲಿ ನೆರೆದರು. ಅರವತ್ತಾರು ಶತಕೋಟಿ ರಾಕ್ಷಸರು, ನಾಗರು, ರುದ್ರಾಣಿಯೊಡನೆ ಕಾಲಾಗ್ನಿ, ಕುಬೇರಾದಿಗಳು ಬಂದರು. ಅಲ್ಲದೆ ದಿತಿ, ಅದಿತಿ, ವಿಶ್ವ, ಧನು, ಕದ್ರು, ಕಾಳಿಕ, ಪುಲೋಮ, ಸರಮ, ಸಿಂಹಿಕ, ವಿನುತ ಮೊದಲಾದವರು, ಸಿದ್ಧಿ, ಮಾಯೆ, ಕ್ರಿಯೆಗಳು, ದುರ್ಗಾದೇವಿ, ಸ್ವಾಹಾದೇವಿ, ಸ್ವಧಾದೇವಿ, ಸಾವಿತ್ರಿ, ವೇದಮಾತೆ, ರಜನಿ, ದಕ್ಷಿಣ, ದ್ಯುತಿಯರು, ರತಿ, ಬುದ್ಧಿ, ಮತಿ, ಮೇಧಾ, ಪುಷ್ಟಿ, ತುಷ್ಟಿ, ಸರಸ್ವತಿ, ಪೂರ್ಣಿಮಾ, ಅಮಾವಾಸ್ಯ, ಅನುಮತಿಯರು, ಧರಣಿ, ವೇಲ, ಬಾಲೆ, ನಾರಾಯಣಿಯರು, ಇನ್ನೂ ಅನೇಕ ದೇವ ಮಾತೃಕೆಯರು, ದೇವಪತ್ನಿಯರು ಮದುವೆಗೋಸುಗ ಶಿವನ ಸನ್ನಿಧಿಗೆ ಕೈಲಾಸಕ್ಕೆ ಬಂದರು. ನದಿಗಳು ಸುಂದರಿಯರಾದ ವನಿತೆಯರಾಗಿ ಜಗತ್ತಿನ ಮಾತಾ ಪಿತರನ್ನು ಸೇವಿಸಲು ಬಂದರು. ಸರ್ಪ, ಗರುಡ, ಯಕ್ಷ, ಗಂಧರ್ವ, ಕಿನ್ನರ, ಕಿಂಪುರುಷರು, ನರರು, ಸಾಗರಗಳು, ಗಿರಿಗಳು, ತರುಗುಲ್ಮಲತೆಗಳು, ಮೇಘಗಳು, ಮಾಸಗಳು, ಸಂವತ್ಸರಗಳು, ಕಲೆಗಳು, ವೇದಗಳು, ಮಂತ್ರಗಳು, ಯಜ್ಞಧರ್ಮ, ಸಂಯಮ, ನಿಯಮ, ಓಂಕಾರ, ಪ್ರಣವ, ವಷಟ್ಕಾರ ಮೊದಲಾದುವೆಲ್ಲ ಕೈಲಾಸಕ್ಕೆ ಬಂದು ಶಿವ ಪರಿವಾರದಲ್ಲಿ ಕೂಡಿಕೊಂಡವು. ಶುಭ ಕಾಲವನ್ನು ನೋಡಿಕೊಂಡು ಪರಮೇಶ್ವರನು ಹಿಮಗಿರಿಗೆ ಅಭಿಮುಖನಾಗಿ ತನ್ನ ಬೃಹತ್ ಪರಿವಾರದೊಡನೆ ಸಕಲ ವೈಭವಗಳಿಂದ ಹೊರಟನು. ಮಂಗಳವಾದ್ಯಗಳು ಭೋರಿಡತೊಡಗಿದವು. ಚಾಮರಗಳಿಂದ ಮನೋಜ್ಞವೂ ಮಣಿಮಯ ವಸ್ತ್ರಾಲಂಕಾರಗಳಿಂದ ಪ್ರಕಾಶಮಾನವೂ ದಿಕ್ಕುಗಳನ್ನೇ ಅಲಂಕರಿಸಿದಂತೆ ಭವ್ಯವೂ ಆದ ಕುಂಭೋದರವೆಂಬ ಶ್ರೇಷ್ಠ ವೃಷಭ ಶಿವನ ವಾಹನವಾಗಲು ಸುಸಜ್ಜಿತವಾಗಿದ್ದಿತು. ಆ ವೃಷಭನ ಬಲಿಷ್ಠವಾದ ಸ್ಕಂದವು ಹೊಳೆವ ಕೆಂಗಣ್ಣುಗಳು ಆ ವೃಷಭೇಶ್ವರನ ಆಕಾರಕ್ಕೆ ತಕ್ಕ ಗಾಂಭೀರ್ಯವನ್ನು ಒದಗಿಸಿದ್ದವು. ಶಿವನು ನಂದೀಶನ ಕೈ ಹಿಡಿದು ಬಂದು ವೃಷಭವನ್ನು ತಟ್ಟಿ ಅನುಗ್ರಹಿಸಿ ಅದರ ಮೇಲೇರಿದನು. ಯೋಗಿಗಳು, ಸಿದ್ಧರು, ತಾಪಸರು ವೈದಿಕ ಸೂಕ್ತಗಳನ್ನು ಘೋಷಿಸಿದರು. ದೇವತಾ ಸ್ತ್ರೀಯರು, ಋಷಿಪತ್ನಿಯರು ಶಿವಕೀರ್ತನೆಯನ್ನು ಹಾಡತೊಡಗಿದರು. ಗಂಧರ್ವರು, ವಿದ್ಯಾಧರರು, ಕಿನ್ನರರು, ಕಿಂಪುರುಷರು, ಹಾಹಾ ಹೂಹೂಗಳು ಶಿವಲೀಲೆಗಳನ್ನು ಕೀರ್ತಿಸತೊಡಗಿದರು. ಕುಂಭೋದರ ಗಣಾಧಿಪನು ಶಿವನಿಗೆ ಶ್ವೇತಛತ್ರವನ್ನು ಹಿಡಿದಿದ್ದನು. ಸುಂದರ ರೂಪವನ್ನು ತಾಳಿದ ನದಿ ಸ್ತ್ರೀಯರು ಪ್ರಭುವಿಗೆ ಚಾಮರವನ್ನು ಹಾಕುತ್ತಿದ್ದರು. ಸ್ನಿಗ್ಧ ಹೃದಯದ ಶಾಂತಮುಖದ ಶಿವನು ನಿರ್ಮಲ ಗಂಗಾಜಲದ ತುಂತುರ್ವನಿಗಳಂತಿರುವ ಮುತ್ತಿನ ಮಾಲೆಯನ್ನು ಧರಿಸಿ ವೃಷಭನ ಮೇಲೆ ಒಪ್ಪಿದನು. ಕೂಡಲೇ ಕುಂಭೋದರ ವೃಷಭ ಶ್ರೇಷ್ಠನು ಲೋಕೇಶನನ್ನು ಹೊತ್ತ ಕ್ಷಣದಲ್ಲಿಯೇ ಹಿಮಾಚಲಕ್ಕೆ ಬಂದು ಔಷಧಿ ಪ್ರಸ್ಥ ನಗರವನ್ನು ಪ್ರವೇಶಿಸಿದನು. ಶಿವನ ಪರಿವಾರದಿಂದ ಹಿಮವಂತನ ರಾಜಧಾನಿ ಕಿಕ್ಕಿರಿದು ಬಿಟ್ಟಿತು. ತನ್ನೆಲ್ಲ ಬಂಧು ಬಾಂಧವರಿಂದ ಕೂಡಿಕೊಂಡು ಹಿಮವಂತನು ಬೇಗ ಬೇಗನೆ ಬಂದು ಮಹಾದೇವನನ್ನು ಎದುರುಗೊಂಡನು. ಮಾರ್ಗದ ಎಡಬಲಗಳಲ್ಲಿ, ಸೌಧಗಳ ಮೇಲೆ, ಜಾಲಂಧ್ರಗಳಲ್ಲಿ ನಗರದ ಸ್ತ್ರೀಯರು ಆತುರದಿಂದ ಬಂದು ದೇವದೇವನ ಅನುಪಮ ರೂಪವನ್ನು ಕಣ್ತುಂಬ ನೋಡಿ ಧನ್ಯರಾದರು.
ಈ ರೀತಿ ವೈಭವದಿಂದ ಶಿವನು ಹಿಮವಂತನ ಉನ್ನತವಾದ ರಾಜಗೃಹವನ್ನು ಪ್ರವೇಶಿಸಿದನು. ನಂತರ ಆ ಮಹಾವೃಷಭದಿಂದ ಬ್ರಹ್ಮನು ಕೈಯಾಸರೆ ಕೊಡುತ್ತಿರಲು ಶಿವನು ಕೆಳಗಿಳಿದು ಪ್ರಾಕಾರಗಳನ್ನು ದಾಟುತ್ತಾ ನಿರ್ದಿಷ್ಟ ಸ್ಥಳಕ್ಕೆ ನಡೆದನು. ನಂದಿಯು ಸ್ವರ್ಣವೇತ್ರಗಳನ್ನು ಹಿಡಿದು ಗದ್ದಲವನ್ನು ನಿವಾರಿಸುತ್ತಾ ಮಾರ್ಗದರ್ಶನ ಮಾಡುತ್ತಾ ಮುಂದೆ ಮುಂದೆ ನಡೆದಿದ್ದನು. ಬಾಗಿಲಲ್ಲಿ ಪರ್ವತೇಶ್ವರನ ಪತ್ನಿ ಮೇನೆಯು ಕ್ಷೀರದಿಂದ ಶಿವನ ಪವಿತ್ರ ಪಾದಗಳನ್ನು ತೊಳೆದಳು. ಅಷ್ಟಮಂಗಳ ವಸ್ತುಗಳನ್ನು ಹಿಡಿದು ಸುಮಂಗಲೆಯರೊಡನೆ ವಿಶ್ವಕರ್ಮ ನಿರ್ಮಿತ ಲೋಕೋತ್ತರ ಕಲ್ಯಾಣ ಮಂಟಪವಿರುವ ಅಂತರ್ಗೃಹಕ್ಕೆ ಕರೆತಂದಳು. ಅಲ್ಲಿ ಕೋಟಿ ಸೂರ್ಯ ಪ್ರಕಾಶದಿಂದ ಹೊಳೆಯುತ್ತಿರುವ ರತ್ನ ಖಚಿತ ಸಿಂಹಾಸನದ ಮೇಲೆ ಶಿವನು ಆಸೀನನಾದನು. ಕಾಲಾಗ್ನಿರುದ್ರನು ತನ್ನ ರುದ್ರಗಣಗಳೊಡನೆಯೂ ಕುಬೇರನು ತನ್ನ ಅನುಯಾಯಿಗಳೊಡನೆಯೂ ಶಿವನನ್ನು ಓಲಗಿಸಿದರು. ವಿವಾಹಕ್ಕಾಗಮಿಸಿದ ಸಕಲರು ತಮ್ಮ ತಮ್ಮ ಉಚಿತವಾದ ಆಸನಗಳಲ್ಲಿ ಮಂಡಿಸಿದರು. ನಂತರ ಸಾಲಂಕೃತಳಾದ ಉಮೆಯನ್ನು ಶಂಖ, ಶೃಂಗ, ಭೇರಿ, ಮುರವ, ಡಿಂಡಿಮಗಳು ಮಂಗಲ ಸ್ವರವನ್ನು ಹೊರಡಿಸುತ್ತಿರಲು ಶಿವನ ಬಳಿಗೆ ಮೆಲ್ಲನೆ ಕರೆತಂದರು. ಚಂದ್ರನು ರೋಹಿಣಿಯೊಡನೆ ಮೇರುಗಿರಿಯ ಶಿಖರ ಶ್ರೇಣಿಗಳಲ್ಲಿ ಬೆಳಗುವಂತೆ ಉಮಾಸಹಿತನಾದ ಮಹೇಶ್ವರನು ಆ ದಿವ್ಯ ಸಿಂಹಾಸನದ ಮೇಲೆ ಶೋಭಿಸಿದನು. ಹಿಮವಂತ ಮೇನೆಯರು ಶಿವನ ಪಾದ ಪ್ರಕ್ಷಾಳನೆಯನ್ನು ಮಾಡಿ ತಮ್ಮ ತಮ್ಮ ಶಿರಸ್ಸುಗಳ ಮೇಲೆ ಭಕ್ತಿಯಿಂದ ಪ್ರೋಕ್ಷಿಸಿಕೊಂಡರು. ನಂತರ ಶಿವನಿಗೆ ಮಧುಪರ್ಕವನ್ನರ್ಪಿಸಿದರು. ಈಶ್ವರನು ತನ್ನ ವಧುವಿಗಾಗಿ ತಂದಿದ್ದ ವಸ್ತ್ರಾಭರಣಗಳನ್ನು ಪಾರ್ವತಿಗೆ ಅಲಂಕರಿಸಲಾಗಿದ್ದಿತು. ಮಹಾದೇವನು ಬೀಗರು ಕೊಟ್ಟ ವಸ್ತ್ರಾಭರಣಗಳನ್ನು ಸ್ವೀಕರಿಸಿದನು. ನಂತರ ಹಿಮವಂತನು ಸಾಲಂಕೃತ ಕನ್ಯೆಯಾದ ತನ್ನ ಮಗಳನ್ನು ಪರಿಗ್ರಹಿಸಬೇಕೆಂದು ಕೇಳಿಕೊಂಡನು. ಶಿವನು ಒಪ್ಪಲು ಶಿವನಿಂದ ಪಾರ್ವತಿಯ ಪಾಣಿಗ್ರಹಣ ಮಾಡಿಸಿ ಸಪತ್ನೀಕನಾದ ಹಿಮವಂತನು ಶಿವನಿಗೆ ಮಂತ್ರಪುರಸ್ಸರವಾಗಿ ಮಗಳನ್ನು ಧಾರೆ ಎರೆದುಕೊಟ್ಟನು. ಇದರಿಂದ ಸ್ಥಾವರ ಜಂಗಮಮಯವಾಗಿ ಸಕಲ ಲೋಕಕ್ಕೆ ಮಂಗಲವೂ ಸಂತಸವೂ ಉಂಟಾದವು. ಲೋಕಕ್ಕೇನೆ ಅನುಕರಣೀಯವಾಗುವಂತೆ ಅಗ್ನಿ ಸಾಕ್ಷಿಯಾಗಿ ವಿವಾಹವಾಗಬೇಕೆಂದು ಶಿವನು ಅಪ್ಪಣೆಯಿತ್ತನು. ಅಗ್ನಿಯನ್ನು ಪುಟಗೊಳಿಸಿ ದರ್ವಿಯಿಂದ ಶಾಸ್ತ್ರೋಕ್ತ ಹೋಮ ಮಾಡಿ ಸಮಿತು, ತುಪ್ಪ, ಚರು, ಅರಳು ಇವನ್ನು ಅಗ್ನಿಗೆ ಸಮರ್ಪಿಸಿ ದಂಪತಿಗಳ ಅನುರಾಗವು ಇತೋಪ್ಯತಿಶಯವಾಗಿ ಬೆಳೆಯಲೆಂದು ಹಾರೈಸಿದರು. ದೇವನು ದೇವಿಯ ಕೈ ಹಿಡಿದು ಸಪ್ತಪದಿಯನ್ನು ಆಚರಿಸಿದನು. ವಿಷ್ಣುಸ್ತ್ವಾನ್ವೇತು ಎಂಬ ಮಂತ್ರಪುರಸ್ಸರವಾಗಿ ಅಗ್ನಿಗೆ ಪ್ರದಕ್ಷಿಣೆ ಮಾಡಿ ಏಕಾಸನದಲ್ಲಿ ಕುಳಿತು ಆ ಲೋಕೋತ್ತರ ದಂಪತಿಗಳು ಎಲ್ಲರಿಗೂ ದರ್ಶನವಿತ್ತರು. ನಂತರ ಶಿವನು ರತಿಯನ್ನು ಕುರಿತು, ನಿನಗೆ ನಿನ್ನ ಪತಿಯು ಪುನಃ ಲಭಿಸಲಿ, ಉಳಿದವರಿಗೆ ಆತನು ಅನಂಗನೂ ಮನೋಜನೂ ಆಗಿರಲಿ ಎಂದು ವರವಿತ್ತನು. ಆ ಬಳಿಕ ವಿವಾಹವು ಸಾಂಗವಾಗಿ ನೆರವೇರಲು ಶಂಕರನು ಪ್ರಯಾಣೋನ್ಮುಖನಾದನು. ಆಗ ಹಿಮವಂತನು ತನ್ನ ಪರಿವಾರ ಸಹಿತವಾಗಿ ದೇವನಿಗೆ ನಮಸ್ಕರಿಸಿದನು.
ಆಗ ಶಿವನು ಗಿರಿರಾಜನನ್ನು ಅನುಗ್ರಹಿಸಿ ಸತಿಯೊಡನೆ ವೃಷಭವನ್ನೇರಿ ಕೈಲಾಸಕ್ಕೆ ಸಪರಿವಾರನಾಗಿ ತೆರಳಿದನು. ಶಂಕರನು ಕ್ಷಣ ಮಾತ್ರದಲ್ಲಿ ಕೈಲಾಸಗಿರಿಯ ಭೋಗಪುರಕ್ಕೆ ಆಗಮಿಸಿ ತನ್ನ ಅರಮನೆಯ ದ್ವಾರದಲ್ಲಿಯೇ ಹರಿ, ಅಜ, ಇಂದ್ರ ಮೊದಲಾದ ದೇವತೆಗಳಿಗೂ ಇನ್ನುಳಿದ ಎಲ್ಲ ಪರಿವಾರಕ್ಕೂ ಅಪ್ಪಣೆಯಿತ್ತು ವೃಷಭವನ್ನಿಳಿದು ನಂದೀಶನ ಕೈ ಹಿಡಿದು ಉಮೆ ಸಹಿತ ಅಂತರಂಗ ಗಣದೊಡನೆ ಭವನವನ್ನು ಪ್ರವೇಶಿಸಿದನು.